ಮುಂಜಾನೆದ್ದು ಕುಂಬಾರಣ್ಣ ಅತ್ಯದ್ಭುತವಾದಂತಹ ಜನಪದ ಗೀತೆ ನಮ್ಮ ಜನಪದರು ಕಟ್ಟಿ ಹಾಡಿದಂತಹ ಅದ್ಭುತ ಜನಪದ ಗೀತೆಯನ್ನು ಹಾಡೋದು ಹೇಗೆ ಅಂತ ಈ ಒಂದು ವಿಡಿಯೋ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ ನಿಮ್ಮ ಶಾಲೆಯಲ್ಲಿ ಆಚರಿಸುವಂತಹ ಜನಪದ ಗೀತೆ ಸ್ಪರ್ಧೆಗಾಗಿ ಈ ಹಾಡು ಬನ್ನಿ ಹಾಡೋದು ಹೇಗೆ ಅಂತ ನೋಡೋಣ ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡಿ ಮಣ್ಣ ತುಳಿದ मुञाने कुम्भरण हालुबानुण्डना हारी तुळना हरि हर्याडिमण्ण तुड्यान्त हैराणि हरि ह्याणिडिमण्ण तुड्या न्यारु होवन्त हैराणि मुञ्जने कुम्भरणण्डना ह्याणिमण्णा तुळिदना ಹೊತ್ತಾರೆದ್ದು ಕುಂಬರಣ್ಣ ತುಪ್ಪ ಬಾ ನುಂಡ ಘಟಿ ಸಿಮಣ್ಣ ತುಳಿದಾನ ಒತ್ತಾರೆದ್ದು ಕುಂಬರಣ್ಣ ತುಪ್ಪ ಬಾ ನುಂಡನ ಗಟ್ಟಿಸಿ ಸಿಮಣ್ಣ ತುಳಿದಾನ ಗಟ್ಟಿಸಿ ಸಿಮಣ್ಣ ತುಳಿಯುತ್ತ ಮಾಡ್ಯಾನ ಮಿತ್ರೇ ಹೈರಾಣಿ ಘಟಿ ಸಿಮಣ್ಣ ತುಳಿಯುತ್ತ ಮಾಡ್ಯಾನ ಮಿತ್ರೇ ರು ಹೈರಾಣಿ ಮಿತ್ರೇ ರು ಹೈರಾಣಿ ಮುಂಜಾನೆ ತು ಕುರಣ ಹಾಲು ಬಾನುಂಡನ ಹರ್ಯಾಡಿ ಮಣ್ಣ ತುಳಿದಾನ ಹರ್ಯಾಡಿ ಮಣ್ಣ ತುಳಿದಾನ ಹಕ್ಕಿ ಇಟ್ಟು ನಾನು ತುಂಬಿಕೊಂಡು ತಂದಿವ್ನಿ ಗಿಂಡಿಲಿ ತಂದಿವ್ನಿ ತಿಳಿದುಪ್ಪ हकिहि नानकोण्डु तन्दिवनि गिण्डीली तन्दिवनी तिलिदुप्प गिण्डीली तन्दिीवनि तिलिदुप्प कुम्भरन तन्दीडु नम्मा हैराणि गिण्डीली तन्दिवनीदुप्प कुम्भरन नम्मा हैराणि तन्दीडु नमा हैराणि ಒತ್ತಾರಿದ್ದು ಕುಂಬಾರಣ್ಣ ಹಾಲು ಬರುಂಡನ ಹಾರ್ಯಾಡಿಮಣ್ಣ ತುಳಿದಾಣ ಹಾರಾಡಿಮಣ್ಣ ತುಳಿದಾಣ ಕುಂಭರಣ್ಣನ ಮಡದೆ ಕಡಗದ ಕೈ ಇಕ್ಕಿ ಕೊಡದ ಮೇಲೆ ನಾ ಬರೆದಾಳ ಕುಂಭರಣ್ಣನ ಮಡದಿ ಕಡಗದ ಗ ಕೈ ಇಕ್ಕಿ ಕೊಡದ ಮೇಲೆ ನ ಬರೆದಾಳ ಕೊಡದ ಮೇಲೆ ನಾ ಬರದ ಕಲ್ಯಾಣದ ಶರಣ ಬಸವನ ನಿಲ್ಲಿಸಲ ಕೊಡದ ಮೇಲೆ ನಾ ಬರದಳ ಕಲ್ಯಾಣದ ಶರಣ ಬಸವನ ನಿಲ್ಲಿಸಲ ಶರಣ ಬಸವನ ನಿಲ್ಲಿಸಲ ಒತ್ತಾರ್ದು ಕುಂಬಾರನ ಹಾಲು ಬಾನುಂಡನ ಹರ್ಯಾಡಿ ಮಣ್ಣ ತುಳಿದನಾ ಮಣ್ಣ ತುಳಿದನಾ